ಬೋಲೋ ಭಾರತ್ ಮಾತಾಕಿ ಅಂತ ಹೇಳಿದ ಕೂಡಲೇ ಜೈ ಅಂದ್ರೆ ಅದು ಬಿ ಜೆ ಪಿ ಇರೋ ಜನನೇ ಹೇಳ್ತಾರೆ. ಈಗ ಕೇಸರಿ ಶಾಲ ಹಾಕಿದ್ರೆ ಅಂತಂದು ಹಾಕಿದ ಕೂಡಲೇ ಅವ್ರು ಬಿ ಜೆ ಪಿ ಅಂತ ಹೇಳಿ ಜನಕ್ಕೆ ಆ ಇಂಪ್ರೆಷನ್ ಇದೆ. ಯಾಕಂದ್ರೆ ದೇಶ ಧರ್ಮ ಅಂತಂದ್ರೆ ಬಿ ಜೆ ಪಿ ಅವ್ರು ಅಷ್ಟೇ ನಿಲ್ಲೋದು. ಇವತ್ತು ಬ ಭವ್ಯವಾದಂಥ ದೇವಸ್ಥಾನವನ್ನು ಅಯೋಧ್ಯೆಯಲ್ಲಿ ಕಟ್ತಾ ಇದೀವಿ. ಅಯೋಧ್ಯೆಯಲ್ಲಿ ಆ ದೇವಸ್ಥಾನ ಕಟ್ಟೋದ್ರ ವಿರುದ್ಧವಾಗಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡು ಅವ್ರ ಪರವಾಗಿ ವಕಾಲತ್ತು ವಹಿಸಿದಂಥವ್ರು ಯಾರಪ್ಪ? ಕಪಿಲ್ ಸಿಬಲ್. ಯಾವ ಪಾರ್ಟಿಯವರು? ಅದೇ ರೀತಿ ರಾಮ ಸೇತು ವಿಚಾರಕ್ಕೆ ಬಂದಾಗ ಅದನ್ನು ಒಡೆದು ಹಾಕಬೇಕು, ಅಲ್ಲಿ ಹಡಗುಗಳಲ್ಲಿ ತೆರಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಇದೇ ಕಾಂಗ್ರೆಸ್ ಸರ್ಕಾರ ಹೊರಟು ಅದು ಸುಪ್ರೀಂ ಕೋರ್ಟಿಗೆ ಹೋದಾಗ ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿ, ರಾಮನೇ ಇದಾನ ಇಲ್ಲ ಅಂತ ಹೇಳ್ಬಿಟ್ಟು ಅವನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು. ನಾವು ರಾಜಕಾರಣ ಮಾಡ್ತಿಲ್ಲ, ನಾವು ಈ ದೇಶದ ನೆಲ ಜಲಕ್ಕೆ ಅನುಗುಣವಾಗಿ ನಮ್ಮ ಶ್ರದ್ಧೆಯನ್ನು ನಂಬಿಕೆಯನ್ನು ಇಟ್ಟಿದ್ದೀವಿ. ಆ ನಂಬಿಕೆ ಇಲ್ಲದೆ ಇದ್ದಿದ್ದು ಕಾಂಗ್ರೆಸ್ಸಿಗೆ ಅಷ್ಟೇ. ಅವ್ರು ಇವತ್ತು ಬಂದು ಕೇಸರಿ ಶಾಲೆ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಕಾರ್ಯಕರ್ತರು ಹಾಕ್ತಿರೋ ಖುಷಿ, ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ದೇಶ ಧರ್ಮದ ಬಗ್ಗೆ ಅಭಿಮಾನ ಇರುವಂಥ ಬಿ ಜೆ ಪಿಯನ್ನು ಅವರು ಸೇರ್ಕೊಳ್ತಾ ಇದ್ರೆ ನಮಗೆ ಖುಷಿ.